ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಚಲನಚಿತ್ರಗಳ ಪುನರ್ ಬಿಡುಗಡೆ, ರೀ ರಿಲೀಸ್ ಆಗುವಂಥದ್ದು ಜಾಸ್ತಿ ಆಗಿಬಿಟ್ಟಿದೆ. ಇದೊಂದು ರೀತಿ ಟ್ರೆಂಡ್ ಥರ ಆಗಿಬಿಟ್ಟಿದೆ. ಒಂದು ಕಾಲದಲ್ಲಿ ಸಕ್ಸಸ್ ಆಗಿರೋ ಚಿತ್ರವನ್ನು ಈಗ ರೀ ರಿಲೀಸ್ ಮಾಡುವಂಥದ್ದು ಹೊಸ ಟ್ರೆಂಡ್ ಥರ ಕಾಣಿಸ್ತಾ ಇದೆ. ಈ ಒಂದು ಸಾಲಿಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರುವಂಥ ಬಿಗ್ ಬಜೆಟ್ ಸಿನಿಮಾ, ಆಗಿನ ಕಾಲದಲ್ಲಿ ತುಂಬಾನೇ ಹೆಸರು ಮಾಡಿರುವಂಥ ಚಿತ್ರ ಇದು. ತುಂಬಾನೇ ಸದ್ದು ಮಾಡಿರುವಂಥ ಚಿತ್ರ. ಐತಿಹಾಸಿಕ ಪಾತ್ರದಲ್ಲಿ ದರ್ಶನ್ ಅವರು ಕಾಣಿಸಿಕೊಂಡಿರುವಂಥ ಚಿತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ಚಿತ್ರ ಇದೇ ತಿಂಗಳು 22ನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಆಗಿನ ಕಾಲದಲ್ಲಿ ತುಂಬಾನೇ ಸದ್ದು ಮಾಡಿರುವಂಥ ಈ ಚಿತ್ರ ಈಗ ಪುನರ್ ಬಿಡುಗಡೆ ಆಗ್ತಾ ಇರೋದು ಒಂದು ರೀತಿ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಚಿತ್ರ ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲಲಿ. ಆವಾಗ ಎಷ್ಟು ಸುದ್ದಿ ಮಾಡಿತ್ತೋ, ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿತ್ತೋ, ಅದೇ ರೀತಿ ಮತ್ತೆ ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best Krantiveera Sangolli Rayanna Kannada feature film. Thank you.